ಸರ್ವೇಪಿ ಸುಖಿನಃ ಸಂತು. ಇಂದು ಏಪ್ರಿಲ್ ಮೂರನೇ ತಾರೀಖು. ಇಂದಿನ ಭವಿಷ್ಯವನ್ನು ನೋಡೋಣ. ಮೇಷ, ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ಇಂದು ಸಾಧಾರಣ ಫಲ. ಅಂದರೆ ಭಾವುಕತೆಯಿಂದ ದೊಡ್ಡದೇನು ತೊಂದರೆ ನಿಮಗೆ ಆಗೋದಿಲ್ಲ, ಅತಿ ಹೆಚ್ಚಿನ ತೊಂದರೆಗಳೇನೂ ಆಗೋದಿಲ್ಲ. ಆದ್ದರಿಂದ ಯಾವ ರೀತಿ ಇತ್ತೋ ಹಿಂದಿನ ದಿನಗಳು ಅದೇ ರೀತಿ ಎಲ್ಲ ಫಲಗಳು ಮುಂದುವರಿಯುತ್ತೆ. ಯಾರ್ಯಾರು ಇಂದು ಮುಖ್ಯವಾಗಿ ನಾವು ಚಂದ್ರ ಇರುವಂತಹ ಸ್ವಕ್ಷೇತ್ರದಲ್ಲಿ ಮಾತಾಡ್ತಾ ಇದ್ದೇವೆ. ಆದ್ದರಿಂದ ಹೈನುಗಾರಿಕೆ, ತೋಟಗಾರಿಕೆ, ಹಾಲಿಗೆ ಸಂಬಂಧಿಸಿದಂತಹ ಉದ್ಯಮಗಳು, ನೀರಿಗೆ ಸಂಬಂಧಿಸಿದಂತಹ ಉದ್ಯಮಗಳು ಇತ್ಯಾದಿಯಾಗಿ ಯಾರ್ಯಾರು ಬಿಸ್ನೆಸ್ ಮಾಡ್ಕೊಂಡಿದ್ದೀರಿ ಇಂತಹವರೆಲ್ಲರಿಗೂ ಕೂಡ ಇದು ಬಹಳನೇ ಒಳ್ಳೆಯ ದಿನ ಆಗಿರುತ್ತೆ. ಈ ಮೂರು ರಾಶಿಗಳಲ್ಲೂ ಇರುವಂತಹವರಿಗೆ ಬಿಸ್ನೆಸ್ಸಲ್ಲಿ ಅಥವಾ ನಿಮ್ಮ ಉದ್ಯಮದಲ್ಲಿ ಇಂದು ಸ್ವಲ್ಪ ಹೆಚ್ಚಿನ ಕೀರ್ತಿ ಪ್ರಾಪ್ತಿಯಾಗುತ್ತೆ. ಮತ್ತೆ ಇಂದು ವೃಷಭ, ಕರ್ಕ, ಧನು, ವೃಶ್ಚಿಕ ಮತ್ತು ಮೀನರಾಶಿಗಳಿಗೆ ಶುಭ ಫಲ. ಇದರ ಅರ್ಥ ಏನು ಅಂತಂದ್ರೆ ನಿಮ್ಮ ಆತ್ಮವಿಶ್ವಾಸ ಚೆನ್ನಾಗಿದೆ. ಇಂಟರ್ನೆಟ್ ಇತ್ಯಾದಿ ಉದ್ಯಮಗಳಲ್ಲಿರೋರು, ಕೌನ್ಸಿಲರ್ಸು, ಕೆರಿಯರ್ ಕೌನ್ಸಿಲರ್ಸು, ಅಡ್ಮಿನ್ಗಳು, ಸೆಕ್ರೆಟರಿಗಳು ಮತ್ತು ಡಾಕ್ಟರ್ಗಳು ಮತ್ತು ಯಾರೇ ಆಗಲಿ ಫಿಸಿಯೋಥೆರಪಿಸ್ಟ್ಸ್ ಇರ್ಬೋದು, ಸೈಕಲಾಜಿಕಲ್ ಕೌನ್ಸಿಲರ್ಸ್ ಆಗಿರಬಹುದು, ಇಂತಹವರಿಗೆಲ್ಲರಿಗೂ ಕೂಡ ಮಾನಸಿಕವಾಗಿ ಸಂಬಂಧಿಸಿದಂತಹ ಉದ್ಯಮದಲ್ಲಿ ಇರುವಂತಹವರಿಗೆ ಎಲ್ಲರಿಗೂ ಇಂದು ಬಹಳನೇ ಶುಭ ದಿನ. ನಿಮ್ಮ ಕಾರ್ಯದಲ್ಲಿ ಅತಿ ಹೆಚ್ಚಿನ ಯಶಸ್ಸನ್ನು ಕಾಣ್ತೀರಿ ಮತ್ತು ಇಂದು ನಿಮ್ಮ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಹೆಚ್ಚಿನದನ್ನು ನೀವು ಪಡ್ಕೊಳ್ತೀರಿ. ಇದರ ಅರ್ಥ ನಿಮ್ಮ ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ತೀರಿ. ದೇಹಪುಷ್ಟಿ ಯೋಗ ಅಂತ ಹೇಳ್ತೀವಿ ನೋಡಿ, ಅದು ಕೆಲವು ರಾಶಿಗಳಿಗೆ ಇಂದು ಪ್ರಾಪ್ತಿಯಾಗ್ತಾ ಇದೆ. ಮಿಕ್ಕಿನ ರಾಶಿಗಳಿಗೆ ಅಂದರೆ ಮಿಥುನ, ಸಿಂಹ, ತುಲ ಹಾಗೂ ಕುಂಭ ರಾಶಿಗಳಿಗೆ ಇಂದು ವಿಷಮ ಫಲ. ಯಾಕೆ ಅಂತಂದರೆ ಚಂದ್ರ ನಿಮಗೆ ಸ್ವಲ್ಪ ಭಾವುಕತೆಯನ್ನು ಏರ್ಪೇರು ಮಾಡುವಂತಹ ರಾಶಿಯಲ್ಲಿ ಇದ್ದಾನೆ. ಆದ್ದರಿಂದ ಇವತ್ತು ಸ್ವಲ್ಪ ಹೆಚ್ಚೇನೆ ಶಾರ್ಟ್ ಟೆಂಪರ್ಡ್ ಅಥವಾ ಡಿಪ್ರೆಸಿವ್ ಥಾಟ್ ಅಂತ ಹೇಳ್ತೀವಿ ನೋಡಿ. ಎಷ್ಟು ಬೇರೆಯವರು ಒಳ್ಳೇದು ಹೇಳ್ತಾ ಇದ್ರು ಮಾಡ್ತಾ ಇದ್ರು ಕೂಡ ನಿಮ್ಮ ಮನಸ್ಸಿನಲ್ಲಿ ಅದನ್ನು ಗ್ರಹಿಸುವಂತಹ ಒಂದು ಮನೋ ಮನೋಸ್ಥಿತಿ, ಮನೋಬಲ ಇಲ್ಲದೆ ಇರಬಹುದು. ಆದ್ದರಿಂದ ಇಂದು ಬೇರೆಯವರು ಹೇಳುವ ಒಳ್ಳೆಯದನ್ನೂ ಕೂಡ ನೀವು ವಿಷಮವಾಗಿ ಗ್ರಹಿಸುವಂತಹ ಸಾಧ್ಯತೆ ಇರುತ್ತೆ. ಭಾವುಕತೆಯನ್ನು ನೀವು ಸರಿಯಾಗಿ ಹತೋಟಿಯಲ್ಲಿಟ್ಕೊಂಡ್ರೆ ಇಂದಿನ ದಿನ ನಿಮಗೂ ಕೂಡ ಒಳ್ಳೆಯದಾಗಿರುತ್ತೆ. ಆದರೆ ಸ್ವಲ್ಪ ವಿಷಮ ಫಲ ಇದ್ದೇ ಇರುತ್ತೆ. ನೀವು ಅಷ್ಟೊಂದು ಆಕ್ಟಿವ್ ಆಗಿರೋದಕ್ಕೆ ಇವತ್ತು ಸಾಧ್ಯವಾಗೋದಿಲ್ಲ. ಯಾರ್ಯಾರು ನಾವು ಮುಂದೆ ಹೇಳಿದಂತಹ ಹಾಲಿಗೆ ಮತ್ತು ಹೈನುಗಾರಿಕೆ, ಇರಿಗೇಷನ್, ನೀರಿಗೆ ಸಂಬಂಧಿಸಿದ್ದು ಸ್ವಿಮ್ಮಿಂಗ್ ಇತ್ಯಾದಿ ಮತ್ತು ವಾಟರ್ ಟ್ರಾನ್ಸ್ಪೋರ್ಟೇಷನ್ ಅಥವಾ ನೀವು ಶಿಪ್ಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ನೇವಿಯಲ್ಲಿರುವಂತಹ ಸೋಲ್ಜರ್ಸ್ ಆಗಿರಬಹುದು, ಫ್ಲೂಯಿಡ್ಸ್ಗೆ ಸಂಬಂಧಿಸಿದಂತಹ ಉದ್ಯಮಗಳಲ್ಲಿ ಯಾರ್ಯಾರಿದ್ದೀರಿ, ಯಾವುದೇ ರೀತಿಯ ಜಲ ಪದಾರ್ಥಗಳು ಇದಕ್ಕೆ ಸಂಬಂಧಿಸಿದಂತಹ ಉದ್ಯಮದಲ್ಲಿ ಇರೋರಿಗೆಲ್ಲರಿಗೂ ಕೂಡ ಇಂದು ಸ್ವಲ್ಪ ಹುಷಾರಾಗಿರಿ. ಆಸಿಡ್ ಇತ್ಯಾದಿಗಳ ಜೊತೆ ಕೆಲಸ ಮಾಡೋರು, ಪೆಟ್ರೋಲಿಯಂ ಇತ್ಯಾದಿಗಳ ಜೊತೆ ಕೆಲಸ ಮಾಡೋರಿಗಂತೂ ಇಂದು ಸ್ವಲ್ಪ ಹೆಚ್ಚೆ ಹುಷಾರಾಗಿ ಇರಬೇಕಾದಂತಹ ದಿವಸ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.